ತಹಶೀಲ್ದಾರ್ ಕಚೇರಿ ಸಭಾಭವನದಲ್ಲಿ ವರ್ಗಾವಣೆ ಹೊಂದಿದ್ದ ಸಿ.ಎಸ್. ಕುಲಕರ್ಣಿ ಅವರ ಬೀಳ್ಕೊಡುವ ಸಮಾರಂಭ ಹಾಗೂ ನೂತನ ತಹಶೀಲ್ದಾರ್ ರಾಜೇಶ್ ಬುರ್ಲಿ ಅವರ ಸ್ವಾಗತ ಸಮಾರಂಭ. ಹೌದು, ಚಿಕ್ಕೋಡಿ ತಹಶೀಲ್ದಾರ್ ಕಚೇರಿ ಸಭಾಭವನದಲ್ಲಿ 22 ಆಗಸ್ಟ್ ರಂದು ಸಿ.ಎಸ್. ಕುಲಕರ್ಣಿ ಅವರ ಬೀಳ್ಕೊಡುವ ಸಮಾರಂಭ ಹಾಗೂ ನೂತನ ತಹಶೀಲ್ದಾರ್ ರಾಜೇಶ್ ಬುರ್ಲಿ ಅವರ ಸ್ವಾಗತ ಸಮಾರಂಭವು ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಚಿಕ್ಕೋಡಿಯಲ್ಲಿ ವರ್ಗಾವಣೆಗೊಂಡ ತಹಶೀಲ್ದಾರ್ ಸಿ.ಎಸ್. ಕುಲಕರ್ಣಿ ಹಾಗೂ ನೂತನ ತಹಶೀಲ್ದಾರ್ ಆಗಿ ಆಗಮಿಸಿದ ರಾಜೇಶ್ ಬುರ್ಲಿ ಸ್ವಾಗತ ಸಮಾರಂಭದಲ್ಲಿ ಉಪವಿಭಾಗಾಧಿಕಾರಿಯಾದ ಸುಭಾಷ್ ಸಂಪಗಾವಿ ಸತ್ಕರಿಸಿದರು. ನಂತರ ಕನ್ನಡ ಪರ ಸಂಘಟನೆಗಳಿಂದ ಹಾಗೂ ತಾಲೂಕಾ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಜೊತೆಯಲ್ಲಿ ಪಟ್ಟಣದ ಗಣ್ಯರಿಂದ ಈ ವೇಳೆ ಸಿ.ಎಸ್. ಕುಲಕರ್ಣಿ ಅವರಿಗೆ ಹಾಗೂ ರಾಜೇಶ್ ಬುರ್ಲಿ ಅವರಿಗೆ ಸತ್ಕಾರ ಕೂಡ ಮಾಡಲಾಯಿತು. ನಂತರ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಸ್ಥಾನ ವಹಿಸಿದ ಉಪವಿಭಾಗಾಧಿಕಾರಿಯಾದ ಸುಭಾಷ್ ಸಂಪಗಾವಿ ಅವರು ಮಾತನಾಡಿ, ನಾವು ಅಧಿಕಾರದಲ್ಲಿದ್ದಾಗ ಜನಪರ ಕಾರ್ಯಗಳನ್ನು ಮಾಡಿದ್ದರೆ ಜನರು ನಮ್ಮನ್ನು ಸದಾ ನೆನಪಿನಲ್ಲಿಡುತ್ತಾರೆ. ನಾನು ಹಾಗೂ ಸಿ.ಎಸ್. ಕುಲಕರ್ಣಿ ಅವರು ತಾಲೂಕಿನಲ್ಲಿ ಉತ್ತಮವಾದ ಕಾರ್ಯಗಳನ್ನು ಮಾಡಿದ್ದೇವೆ ಎಂದು ತಿಳಿಸಿದರು. ನಂತರ ವರ್ಗಾವಣೆಗೊಂಡ ತಹಶೀಲ್ದಾರ್ ಸಿ.ಎಸ್. ಕುಲಕರ್ಣಿ ಅವರು ಮಾತನಾಡಿ, ನಾನು ತಹಶೀಲ್ದಾರ್ನಾಗಿದ್ದಾಗ ಜನರು, ವಿವಿಧ ಸಂಘಟನೆಗಳು ನನಗೆ ಸಾಕಷ್ಟು ಸಹಕಾರ ನೀಡಿದ್ದರು. ನಾನು ತಹಶೀಲ್ದಾರ್ನಾಗಿದ್ದಾಗ ಜನರು ನೀಡಿರುವ ಸಹಕಾರವನ್ನು ಎಂದಿಗೂ ಮರೆಯುವುದಿಲ್ಲ ಎಂದರು. ನೂತನ ತಹಶೀಲ್ದಾರ್ ರಾಜೇಶ್ ಬುರ್ಲಿ ಅವರು ಮಾತನಾಡಿ, ನಾನು ಹಾಗೂ ಸಿ.ಎಸ್. ಕುಲಕರ್ಣಿ ಅವರು ಕಂದಾಯ ಇಲಾಖೆಯಲ್ಲಿ ಒಟ್ಟಾಗಿ ಸೇರಿ ಉತ್ತಮವಾದ ಕಾರ್ಯ ಮಾಡಿದ್ದೇವೆ ಎಂದರು. ಸಿ.ಎಸ್. ಕುಲಕರ್ಣಿ ಅವರಿಗೆ ನೀಡಿದ ಸಹಕಾರ ನೀಡಬೇಕು. ಚಿಕ್ಕೋಡಿ ಮಾದರಿ ತಾಲೂಕು ಮಾಡಲು ಪ್ರಾಮಾಣಿಕವಾದ ಪ್ರಯತ್ನ ಮಾಡಲಾಗುವುದು ಎಂದರು. ಯಕ್ಸಂಬಾ ಪುರಸಭೆ ಮುಖ್ಯಾಧಿಕಾರಿಯಾದ ಮಹಾಂತೇಶ್ ನಿಡೋಣಿ, ಚಿಕ್ಕೋಡಿ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಸಂಘದ ಖಜಾಂಚಿ ಎಸ್ಎನ್ ಬೆಳಗಾವಿ, ಚಂದ್ರಕಾಂತ್ ಹುಕ್ಕೇರಿ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ಗಳಾದ ಸಿ.ಎಸ್. ಕುಲಕರ್ಣಿ, ರಾಜೇಶ್ ಬುರ್ಲಿ, ಪರಿಮಳ ದೇಶಪಾಂಡೆ, ಚಿಕ್ಕೋಡಿ ಜಿಲ್ಲಾ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಬಿಎ ಕುಂಬಾರ್, ಅರುಣ್ ಕುಮಾರ್ ಬಸ್ತವಾಡೆ, ಡಿಎಸ್ ವಟ್ಗೋಡೆ, ಪ್ರವೀಣ್ ಗಂಧ ಹಾಗೂ ವಿವಿಧ ಸಂಘಟನೆಗಳ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು.
ಹಿಂದೆ ಭಾಳ ಸುಳಿತವಾಗಿ ನಡೆದೈತಿ ಕೆಲಸವನ್ನು. ಎರಡನೇದಾಗಿ ಈ ಸರ್ಕಾರಿ ನೌಕರರಿಗೆ ಏನೈತಿ, ನಾವು ಜನರಿಗೆ ಹೆಲ್ಪ್ ಮಾಡ್ತಕ್ಕಂಥ ಭಾಳ, ಅದರಲ್ಲೂ ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ಬಡವರಿಗೆ ಆಯಿತು, ಅತ್ಯಂತ ಕಡು ಬಡವರಾಯಿತು, ಮತ್ತು ರೈತರಿಗೆ ಆಯಿತು, ನಮ್ಮ ಕೈಲಿಂದ ಸಾಧ್ಯದಷ್ಟು ನಾವು ಎಷ್ಟು ಕೆಲಸ ಮಾಡ್ಕೊಡ್ತೀವಿ ಅದೇ ನಮಗೆ ಕ್ರೆಡಿಟು. ನಾವು ದುಡ್ಡು ಗಳಿಸೋದು ಮಾಡೋದು ಅದು that is different. ನಾವು ಗಳಿಸಿದ ದುಡ್ಡು ಇವತ್ತಿರ್ತೈತೆ ಇಲ್ಲ ಗೊತ್ತಿಲ್ಲ, ಆದರೆ ಜನರ ಪ್ರೀತಿ ಮಾತ್ರ ಮಹತ್ವವಾದಂಥದ್ದು. ಇವತ್ತು ಕುಲಕರ್ಣಿ ರಿಟೈರ್ಡ್ ಆದ ಸಹಿತ ನಮ್ಮ ರಿಟೈರ್ಡ್ ಆಗಿ 5 ವರ್ಷ ಆದವ್ರು ಅಡಿಕೆಯವ್ರ ಸಹಿತ ಬಂದಾರ, ನನಗೆ ಭಾರಿ ಖುಷಿ ಆಯಿತು. ಅವ್ರದ್ದು ದೋಸ್ತಿ ನೋಡಿ ಏನು, ಯಾಕಂದ್ರೆ ಅಷ್ಟೊಂದು ಪ್ರೀತಿಯನ್ನು ಇಟ್ಕೊಂಡಂಥ ಜನ ನಾವು ನಿವೃತ್ತಿ ಹೊಂದಿದ ಸಹಿತ ನಮಗೆ ಒಳ್ಳೆಯದನ್ನ ಹೇಳ್ತಾರಲ್ಲ ಅದು. ಅದಕ್ಕೆ ಒಂದು ಕಡೆ ಒಬ್ಬ ಕವಿ ಬರೀತಾನೆ ಏನಂದ್ರೆ, ಬದುಕು ಅನ್ನೋದು ಒಂದು ನದಿ ಇದ್ದಂಗೆ, ಆ ನದಿಗೆ ಕೊನೆಯೇ ಇಲ್ಲ. ಅದಕ್ಕೆ ಮತ್ತೇನಂತ ಅವನು, ಯಾವುದು ಕೂಡ ನಮ್ಮ ಜೊತೆಯಲ್ಲಿ ಬರುವುದಿಲ್ಲ, ಅದು ಯಾವುದು ಶಾಶ್ವತವಲ್ಲ. ನಮ್ಮ ಜೊತೆಯಲ್ಲಿರುವುದೇ ಜನರ ಪ್ರೀತಿ, ಜನರು ಏನು ಹರಿಸ್ತಾರೆ ಅದೇ ಒಂದೇ. ನಾವು ಕೊನೆ ತನಕ ಇರೋದು ಜನರಲ್ಲಿರ್ತಕ್ಕಂಥ ಪ್ರೀತಿ ಏನಂದ್ರೆ, ನೆಕ್ಸ್ಟ್ ಟೈಮ್ ನಾವು ಈ ತಾಲೂಕಿಗೆ ಬಂದ್ರು ಸಹಿತ ನಮ್ಮ ಚಿದಂಬರ ಸರ್ ಬಂದಿರಿ ಬರ್ರಿ ಬರ್ರಿ ಅಂತಂದ್ರೆ ಹೇಳಿದ್ರೆ ಸಾಕು, ನಮ್ಗೆ ಅವ್ರು ಚಹಾ ಕುಡಿಸಿದಷ್ಟು ಊಟ ಮಾಡಿದಷ್ಟು ಖುಷಿ ಆಗ್ತದೆ. ಅದಕ್ಕೆ ನಮ್ಮ ಚಿದಂಬರ ಕುಲಕರ್ಣಿ 3 ವರ್ಷ, ಮೊದಲಿಂದ 2 ವರ್ಷ, ಯಾಕ್ರಿ 5 ವರ್ಷ ಚೆನ್ನಾಗಿ ಅವರು ಮಾಡ್ಯಾರ ಅಂತೇಳಿ ಇಷ್ಟೆಲ್ಲ ಜನ ಮತ್ತು ಸಂಘ ಸಂಸ್ಥೆಯವ್ರು ಬಂದರೆ ಎಲ್ಲ ಜನ ಬಂದು ಅವ್ರಿಗೆ ಹಾರೈಸಿದ್ರಲ್ಲ, ಅದು ಮಹತ್ವ. ಅದಕ್ಕೆ ಅವರ ಮನೆಯವರಿಗೆ ಮತ್ತು ಅವರಿಗೆಲ್ಲ ಆಯುರ ಆರೋಗ್ಯವನ್ನು ಚೆನ್ನಾಗಿ ಕೊಡಲಿ ದೇವರು, ಸಂಪತ್ತನ್ನು ಸಹಿತ ಕೊಡಲಿ. ಮುಂದಿನ ದಿನಮಾನಗಳ ಒಳ್ಳೆಯ ಪೋಸ್ಟಿಂಗನ್ನು ತಗೊಂಡು ಅವರು ಕೂಡ ಬೇರೆ ಕಡೆ ಇದೇ ರೀತಿಯಾಗಿ ಸೇವೆಯನ್ನು ಸಲ್ಲಿಸಲಿ ಅಂತ ಕೇಳ್ತಾ ಇದ್ದೀನಿ. ಅದರಂತೆ ನಮ್ಮ ಬುರ್ಲಿಯವರ ಬಗ್ಗೆ ಹೇಳ್ಬೇಕಂತಂದ್ರೆ, ನಾನು UKP ಒಳಗೆ ಶಿರಸ್ತದಾರಂತಿದ್ದಾಗನೇ ಇವ್ರ ಪರಿಚಯ ನನಗೆ. ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ನಲ್ಲಿ ನಾ ಇದ್ದೆ ಬಾಗಲಕೋಟೆಗೆ. ಇವೆಲ್ಲ ಏನದ ಅಥಣಿ ಆಫೀಸು, ಆಮೇಲೆ ಇಲ್ಲಿರ್ತಕ್ಕಂಥ ನಮ್ಮ ಹಿಡಕಲ್ ಡ್ಯಾಮ್ ಆಫೀಸ್, ಇವೆಲ್ಲ ನಮ್ಮ ಅಂಡರ್ದಲ್ಲೇ ಬರ್ತಿದ್ದು. ಕೆಲಸ ಮಾಡ್ತಿದ್ವಿ, ಹೋಗ್ತಾ ಇದ್ವಿ. ಅವಾಗಿನ ಪರಿಚಯ. ಬಟ್ is good worker, ಅವಾಗಲೂ ಕೆಲಸ ಮಾಡ್ತಿದ್ರು, ಈಗ ಕೆಲಸ ಮಾಡ್ತಿದ್ರು. ಅದೇ ರೀತಿಯಾಗಿ ನಾನು AC ಅಂತ ಆಗಿ ಬಂದ ಮೇಲೂ ಸಹಿತ ಅವರು ಇಲ್ಲಿ ನಮ್ಮ ಅಥಣಿಗೂ ಇದ್ದರು. ಆಮೇಲೆ ನಾ ಕಾಗವಾಡ ತಹಶೀಲ್ದಾರ್ ಅಂತ ರೆಗ್ಯುಲರ್ ಆಗಿ ಕೆಲಸ ಮಾಡಿದರು. ಒಳ್ಳೆ ರೀತಿಯಾಗಿ ಕೆಲಸ ಮಾಡ್ತಾರೆ. ನಮ್ಮ ಕುಲಕರ್ಣಿ ಅವರಿಗೆ ಸದಾ ಹಸನ್ಮುಖಿ, ಅವರಿಗೂ ಕೂಡ ನೀವೆಲ್ಲ ಸಪೋರ್ಟ್ ಮಾಡಿ. ಸಂಘ ಸಂಸ್ಥೆ ಇತ್ತು, ನಮ್ಮ ಸಿಬ್ಬಂದಿ ಅವತ್ತು ಎಲ್ಲ. ಯಾಕೆ ಹೇಳ್ತೀನಿ ಅಂತಂದ್ರೆ, ನೀವು ಎಷ್ಟು ಅವ್ರಿಗೆ ಸಪೋರ್ಟ್ ಮಾಡಿ ಕೆಲಸ ತಗೋತೀರಿ ಅಷ್ಟು ನನಗೆ ಕಡಿಮೆ ಆಕತ್ತೆ.
ಸ್ವಾರ್ಥ ಮತ್ತು ತೀರ್ಥ ಅನ್ನೋದೇನೈತಿ ಈ ಎರಡೂ ಐತಿ ನನ್ನಲ್ಲಿ. ಅದಕ್ಕೆ ಅವ್ರ ಜೊತೆ ಕೋಆರ್ಡಿನೇಷನ್ ಕೆಲಸ ಮಾಡಿ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಿಮ್ಗೆ ಏನಾರು ಹಂಗಿದ್ರೆ ಇರ್ತಾರೆ ಹೇಳ್ರಿ, ನಾವು ಅವ್ರ ಕೂಡ್ಕೇಶನ್ ಮಾಡೋಣ. ಅಲ್ಲೇ ಕೆಳಗಡೆ ಅವ್ರು ಇರ್ತಾರೆ, ಮೇಲ್ಗಡೆ ನಾನು ಇರ್ತೀನಿ. ಬಂದು ಭೇಟಿಯಾಗಿ ನೀವು ಮಾಡ್ಕೋಬೋದು. ಯಾವಾಗಲೂ ನಿಮಗೆ ಏನೈತಿ, ನಮ್ಮ ಆಫೀಸ್ಗಳು ರೆವಿನ್ಯೂ ಆಫೀಸ್ನ ಸದಾ ತೆರೆದ ಬಾಗಿಲಿದ್ದಂಗೆ. ಬೇಕಾದಾಗ ಬನ್ನಿರಿ, ಬೇಕಾದ ಕೆಲಸ ಮಾಡ್ಕೊಳ್ಳಿ. ಚೀಟಿ ಕೊಟ್ಟ ಕೇಸಿಂದ ಒಳಗೆ ಬರೋ ಪದ್ಧತಿ ಅಂತ ನಮ್ಮಲ್ಲಿ ಇಟ್ಟೇ ಇಲ್ಲ ನಾವು. ಏನು ಹೊರಗೆ ಯಾರದಾರ ನೋಡಪ್ಪ ಅಂತ, ಏ ಅದಾರ್ರಿ ಸರ್ ಅದ ಅಂತ, ಏ ಡಾಕ್ಟ್ರ್ ಹೆಂಗೆ ಪೇಷಂಟ್ ಕರೀತಾರಲ್ಲ ಹಂಗೆ ಕರೆಯುವಂಥ ನಾವು ಇಲ್ಲಿ ಭಾವನೆ ಬಂದೈತಿ. ಅದೇ ರೀತಿಯಾಗಿ ಇವರು ಸಹಿತ ತಹಶೀಲ್ದಾರ್ ಚೆನ್ನಾಗಿ ಕೆಲಸ ಮಾಡ್ತಾರೆ. ಮತ್ತು ನಮ್ಮ ಗ್ರೇಡ್ 2 ತಹಶೀಲ್ದಾರ್ ಪರಿಮಳ ಆಯಿತು, ಶ್ರೀಕಂಠ ಅವರಾಯ್ತು, ನಮ್ಮ ಭವ್ಯ ಆಯಿತು, ಎಲ್ಲ ಒಳ್ಳೆ ವರ್ಕರ್ ಇದ್ದಾರೆ. ಅವರಿಂದ ನೀವು ಕೆಲಸ ತಗೋಬೇಕು. ಒಳ್ಳೆ ದೃಷ್ಟಿಯಿಂದ ಅವ್ರಿಗೆ ಪ್ರೀತಿಗೆ ಪಾತ್ರರಾಗಬೇಕು. ನಾವು ನಿಮಗೆ ಏನೈತಿ ಸರ್ಕಾರ ತರಫಿಂದ ನಾವು ಪ್ರೀತಿಗೆ ಪಾತ್ರರಾಗ್ತೀವಿ. ವಿವಿಧ ಅಧಿಕಾರಿಗಳು ಸಹಿತ ನಮ್ಮಲ್ಲಿ ತಾಲೂಕಿನಲ್ಲಿ ಚೆನ್ನಾಗಿದ್ದಾರೆ, ಏನೇ ಹೇಳಿದ್ರು ಸಹಿತ ಮಾಡ್ತಾರೆ. ಅದನ್ನು ಎಲೆಕ್ಷನ್ ಒಂದೇ ಅಲ್ಲ, ಕರೋನಾ ಆಯಿತು, ಇನ್ನಿತರ ಬೇರೆ ಬೇರೆ ಕೆಲಸಗಳೆಲ್ಲ ಮಾಡ್ತಾರೆ. ಅವರಿಗೆಲ್ಲ ನೀವು ಸಪೋರ್ಟ್ ಮಾಡಿರಿ ಅಂಥೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ವರದಿಗಾರರಿಗೆ ಕೂಡ ನಾನು ಲಾಟ್ ಆಫ್ thanks ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you very much.
ನನಗೆ ಮಕ್ಕಳಂತ ನೋಡಿಕೊಂಡು ನಿಮ್ಗೆ ಇರೋ ತನಕ ಒಂದು ಸಪೋರ್ಟ್ ಮಾಡಿಕೊಂಡು ಇವತ್ತು ಯಾರೇ ಹಿರಿಯರಿರಲಿ, ಯಾರೇ ಹಿರಿಯರು ಬಂದರೂ ಸಹಿತ ಸಾರು ಬರೀ ಕೂಡ್ರಿ ಹೋರಿ ಅಂತ ಸಹಿತ ನಾವು ಬರ್ತಿದ್ದು. ನಾವು ಏ ನೋಡಿ ಬರೋಣ ಅಂತೇಳಿ ಒಳಗೆ ಬಂದ್ಕೊಂಡು ಮತ್ತೆ ಕೊಡಪ್ಪ, ಕೂಡು, ನೀರು ಕುಡಿ, ಚಹಾ ಕುಡಿ ಅಂತ ಮತ್ತೆ ಕಳ್ಸೋರು. ಮತ್ತೆ ಹಾಂ ಸರ್. ಒಂದು ದಿವಸ ಇಲ್ಲಿ ನಾವು ಕಂಡುಕೊಂಡು ಸಹಿತ ಅಂದ್ರೆ ಆಗೋದ್ರ ಹೋಗೋದ್ರ ಅನ್ಬಾರ್ದು ಸರ್. ಅವರು ಎಲ್ಲಕ್ಕೂ ಹ್ಞೂ ಅಂದ್ರೆ ಒಂದೇ ತಂತ್ರ ಇಲ್ಲಿ ಚಿಕ್ಕೋಡಿ ತಾಲೂಕು. ಹ್ಞೂ ಅಂದ್ರೆ ಮುಗೀತು, ಮುಂದೆ 10 ವರ್ಷ ಹೋಗಿ ನೀವು 10 ವರ್ಷ ಬಿಟ್ಟು ಬಂದು ಮತ್ತೆ ಯಾವ್ದು ಕೇಳೋದು, ಏ ಅದು ರೀ ಹಾಂ ಹ್ಞೂ ಮತ್ತೆ ಇದು ನಮ್ಮದು ಒಂದು ಕಾರ್ಯಕ್ಷೇತ್ರ. ಈ ವೇಳೆಯಲ್ಲಿ ನನಗೆ ಜನಪ್ರಿಯ ಶಾಸಕರಾದಂಥ ಗಣೇಶ್ ಹುಕ್ಕೇರಿ ಅವರಾಗಲಿ, ಈಗಿನ MLC ಅವರಂಥ ಪ್ರಕಾಶ್ ಹುಕ್ಕೇರಿ ಅವರಾಗಲಿ ಭಾಳ ಒಂದು ನನಗೆ ಭಾಳ ಒಂದು ಸಪೋರ್ಟ್ ಮಾಡಿ ಇಲ್ಲಿವರೆಗೆ ಕಾರ್ಯನಿರ್ವಹಿಸಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಹಾಗೂ ಮಹಾಂತೇಶ್ ಕವಟಗಿಮಠ ಅವರಾಗಲಿ, ಪ್ರಭಾಕರ್ ಕೋರಿಯವರಾಗಲಿ, ದೊಡ್ಡಣ್ಣ ಐಹೊಳೆಯವರಾಗಲಿ ಒಂದು ಒಳ್ಳೆಯ ರೀತಿಯಿಂದ ನಮಗೆ ಒಂದು ಕೆಲಸದಲ್ಲಿ ಸಹಾಯ ಸಹಕಾರ ನೀಡಿ ಇಲ್ಲಿ ಒಂದು ನಮ್ಮ ಕಾರ್ಯವನ್ನು ಮುನ್ನಡೆಸಲಿಕ್ಕೆ ಒಂದು ಒಳ್ಳೆಯ ಮಾರ್ಗದರ್ಶನ ನೀಡಿದ್ದಾರೆ. ಅವರೆಲ್ಲರಿಗೂ ಈ ವೇದಿಕೆ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೂ ನನ್ನ ಒಂದು ಅವಧಿಯಲ್ಲಿ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿ ಅಂತ ನಿತೀಶ್ ಪಾಟೀಲ್ ಸಾರು ಹಾಗೂ ಹೇಳಿದಂಥ ಮೋಹಿತ್ ಭೂಷಣ್ ಸಾರು ಇವರೊಬ್ಬ ಮಾರ್ಗದರ್ಶನದೊಳಗೆ ನಾವು ಇಲ್ಲಿವರೆಗೂ ಒಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಒಂದು ಜಿಲ್ಲೆಯಲ್ಲಿ ತಾಲೂಕನ್ನು ಪ್ರಥಮವಾಗಿ ಮಂಡಿಸಲಿಕ್ಕೆ ನಮ್ಮೆಲ್ಲ ಒಂದು ಕಾರ್ಯಗಳಿಗೆ ಅವರು ಮುನ್ನ ಒಂದು ಮಾರ್ಗದರ್ಶನ ಇದ್ದಾರೆ. ಅವರು ಸಹಿತ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೂ ಈ ಒಂದು ಸಂದರ್ಭದಲ್ಲಿ ನಾನು ಕಾರ್ಯನಿರ್ವಹಿಸಿದಂಥ ಅವಧಿಯಲ್ಲಿ ನಮ್ಮ ಮೊದಲು ಸಂತೋಷ್ ಕಾಮೂರು ಸಾಹೇಬರು ಇದ್ದವರು, ಆಮೇಲೆ ಗಿತ್ತೆ ಸಾಹೇಬರು ಬಂದರು, ಆಮೇಲೆ ಸಂಪಾದ ಸಾಹೇಬರು, ಈ ಮೂರು ಜನರು ಒಂದು ಒಳ್ಳೆಯ ಬಾಂಧವ್ಯದಿಂದ ಅವರು ನಮಗೆ ಎಂದೂ ಅಧಿಕಾರ ಅಂತ ನೋಡಿಲ್ಲ, ನಾವು ಎಂದೂ ಅವರ ಅಧಿಕಾರ ಅಂತ ಎಂದೂ ಭಾವಿಸಿಲ್ಲ. ಆ ರೀತಿ ನಾವು ನೋಡಿಕೊಂಡು ಇಲ್ಲಿಯವರೆಗೆ ನಮ್ಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಇದ್ದಾರೆ. ಅವರು ಸಹಿತ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ಇದ್ದೀನಿ. ಇನ್ನು ನಮ್ಮ ಸ್ಟಾಫ್ ಶ್ರವಂತ್ ಆಗಿರ್ಬೋದು, ಮೆತ್ರಿ ಆಗಿರ್ಬೋದು, ಸತ್ಯ ಮೇಡಮ್ ಆಗಿರ್ಬೋದು, ಬ್ರಹ್ಮಕುಮಾರ್ ಮೇಡಮ್ ಆಗಿರ್ಬೋದು, ಹಾಗೂ ನಮ್ಮ ಯಾರು ಸೊಲ್ಲಾಪುರ ಆಗಿರ್ಬೋದು, ಅವರು ಎಲ್ಲರಲ್ಲೂ ಎತ್ತರಕ್ಕೆ ಒಂದು ಸ್ವಲ್ಪ ಎದ್ದು ಹೇಳೋದು ಸಾಕು, ಅವರೆಲ್ಲರೂ ಮುಂದಾಗಿ ಕೆಲಸ ಮಾಡುವಂಥ ಒಂದು ಪ್ರವೃತ್ತಿ ಹೊಂದಿದ್ರು. ಅಂಥವರು ಸಹಿತ ನಮ್ಮ ಈ ಒಂದು ಕಾರ್ಯಕರ್ತಗಳಲ್ಲಿ ಬಹಳ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ದಾರೆ. ಅವರು ಸಹಿತ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೂ ಇನ್ನೊಂದು ಮತ್ತು ನಮ್ಮ ಕಂದಾಯ ನಿರೀಕ್ಷಕರು, ಗುರುನಾಥ್ ಕಂದಾಯ ನಿರೀಕ್ಷಕರು ನಾಯಕ ಆಗಲಿ, ಬಟಗೋಡಿ ಆಗಲಿ ಮತ್ತು ನಗರಾಳಿ ಆಗಲಿ, ಅವರು ಸಹಿತ ನಮ್ಗೆ ಪ್ರತಿಯೊಂದು ಹಂತ ಹಂತದಲ್ಲೂ ಸಹಿತ ಸಹಾಯ ಸಹಕಾರ ನೀಡುತ್ತಾ ಮತ್ತು ಹೆಗಲಿಗೆ ಹೆಗಲಾಗಿ ನಿಂತು ನಮ್ಮ ಕೆಲಸಗಳನ್ನು, ಸರ್ಕಾರಿ ಕೆಲಸಗಳನ್ನು ಮಾಡಿಸಲಿಕ್ಕೆ ಅವರು ಸಹಿತ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರು ಸಹಿತ ನಾನು ಹೃತ್ಪೂರ್ವಕ ಧನ್ಯವಾದಗಳು. ಗ್ರಾಮ ಅಧಿಕಾರಿಗಳು ನಮ್ಮ ಕಂದಾಯ ಇಲಾಖೆಯ ಸ್ತಂಭಗಳು. ಅದ್ರ ಕೆಳಗೆ ಪಾಯ ಅಂದ್ರೆ ಗ್ರಾಮ ಸಹಾಯಕರು, ಗ್ರಾಮ ಸಹಾಯಕರ ಪಾಯ, ಅದ್ರ ಮೇಲೆ ಕಾಲಿಟ್ಟಾಗ ಗ್ರಾಮ ಲೆಕ್ಕಾಧಿಕಾರಿಗಳು. ಇದೇ ರೀತಿಯಾಗಿ ಅವರಿಬ್ಬರು ಸಹಿತ ಎಲ್ಲರಂತರೂ ನಾವೊಂದು ಆದರ್ಶ ಆಯಿತು, ಒಂದು ಬೋತಿ ಆಯಿತು, ಇನ್ನೊಂದು ಎಲ್ಲ ಪ್ರತಿಯೊಂದು ಹಂತದಲ್ಲೂ ಸಹಿತ ಅವರು ಪ್ರತಿಯೊಂದು ನಮ್ಮ ಸಹಾಯಕ ಸಹಕಾರ ನೀಡಿ ತಾಲೂಕಿನ ಪ್ರಗತಿಗೆ ಒಳ್ಳೆಯ ಶ್ರಮವಹಿಸಿ ಅವರು ಕೆಲಸ ಮಾಡಿದ್ದಾರೆ. ಅವರು ಸಹಿತ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಅದೇ ಬಂದ ಜನಂತೂ ಮರೆಯಲ್ಲ ನಾವು. ಇನ್ನು ಕನ್ನಡ ಪರ ಸಂಘಟನೆಗಳು ಹಾಗೂ ಇನ್ನಿತರ ಎಲ್ಲ ದಲಿತ ಸಂಘ ಸಮಿತಿಗಳು ಹಾಗೂ ಎಲ್ಲ ಸಂಘಟನೆಗಳು ನನ್ನ ಜೊತೆ ನಿಂತು, ನನ್ನ ಪರವಾಗಿ ನಿಂತು ಅವರು ಹೋರಾಟ ಮಾಡಿದ್ದಕ್ಕಾಗಿ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನೀವು ಯಾವ ರೀತಿ ನನಗೆ ಸಹಕಾರ ಕೊಡ್ತೀರಿ, ಸಹಾಯ ಕೊಡ್ತೀರಿ, ಅನುಕೂಲ ಮಾಡಿಕೊಡ್ತೀರಿ, ಅದೇ ರೀತಿಯಾಗಿ ನಮ್ಮ ಮುರಳಿಯವರಿಗೂ ಸಹಿತ ಒಂದು ಒಳ್ಳೆಯ ರೀತಿಯಿಂದ ಸಹಾಯ ಸಹಕಾರ ಮತ್ತು ನಿಮ್ಮ ವಿಶ್ವಾಸವನ್ನು ಅವರ ಮೇಲೆ ಇಡ್ರಿ. ಅವರು ಒಳ್ಳೆಯ ಕೆಲಸಗಾರರು, ಅವರು ಸಹಿತ ಒಳ್ಳೆಯ ಕೆಲಸ ಮಾಡ್ತಂತ ಭಾವಿಸಿ ನಾನು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಚಿಕ್ಕೋಡಿ ಜೊತೆಗಿನ ತಮ್ಮ ಎರಡು ಅವಧಿಗಳ ಅನುಭವ.
ಚುನಾವಣೆಯನ್ನ ಪಾರ್ ಮಾಡ್ಬೇಕಂತ ಹೇಳಿ. ಸೊ ಅವರ ಒಂದು ಸಹಾಯ ಎಲ್ಲಿಯವರೆಗೆ ಇರ್ತಂದ್ರೆ ಮಸ್ಟಿಂಗ್ ವರೆಗೂ ಯಾವುದೇ ರೀತಿ ತೊಂದರೆ ಇರಲಾರ್ದಾಗೆ ನಾವು ಚುನಾವಣೆಯನ್ನ ಮಾಡಿದೀವಿ. ಆದ್ರೆ ಡಿ ಮಸ್ಟಿಂಗ್ ಟೈಮ್ದಲ್ಲಿ ನೆನಪು ಇಡೋ ಹಾಗೆ ನನ್ನ ಕೆಲಸ ಮಾಡಬೇಕಾಗಿತ್ತು. ಅಷ್ಟೊಂದು ಕಠಿಣವಾಗಿರ್ತಕ್ಕಂಥ ಪರಿಸ್ಥಿತಿಯನ್ನ ಎದುರಿಸುವಂತ ಬಂತು. ಮಾನ್ಯ ಜಿಲ್ಲಾಧಿಕಾರಿಗಳು ನನಗೆ ಹೇಳಿದ್ರು, ಯಾವುದೇ ಒಂದು ಸಂದರ್ಭದಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಆದ್ರೂ ಕೂಡ ನನಗೆ ನೆನಪು ನನ್ನ ನೆನಪಿಗೆ ತರಬೇಕಂತ ಹೇಳಿದ್ರು. ದೇಸಾಯಿ ಗೊತ್ತಿದೆ ಅಲ್ಲ, ಆ ಸಂದರ್ಭದಲ್ಲಿ ಸ್ವತಃ ಜಿಲ್ಲಾಧಿಕಾರಿಗಳು ಬಂದು 5 ಗಂಟೆ ನನ್ನ ಹತ್ರ ಕುಂತರು. ಯಾಕಂದ್ರೆ ಅಷ್ಟೊಂದು ಮತಕ್ಷೇತ್ರ ಸೂಕ್ಷ್ಮ ಇತ್ತದು, ಅದನ್ನ ನಾವು ಪಾರ್ ಮಾಡಬೇಕಾಗಿತ್ತು. ಅದನ್ನ ಸುಸೂತ್ರವಾಗಿ ಪಾರ್ ಮಾಡಿ ಬೆಳಗಿನ ಮುಂಜಾನೆ 7 ಗಂಟೆವರೆಗೂ ಸತತ 24 ಗಂಟೆಗಳ ಕಾಲ ನಾವು ಅಲ್ಲಿ ಚುನಾವಣೆ ಕೆಲಸವನ್ನು ಮಾಡಿ ಅತ್ಯಂತ ಸಕ್ಸಸ್ ಆಗಿ ಅದನ್ನ ಮುಗಿಸೋದಲ್ದೇ ಆ ರಿಸಲ್ಟ್ ಅನ್ನ ಕೂಡ 2ನೇ ಸ್ಥಾನದಲ್ಲಿ ನಾವು ಕೊಟ್ಟಿದ್ದೇವೆ. ಅಷ್ಟೊಂದು ಕೆಲಸವನ್ನ ಮಾಡುವಂತ ಒಂದು ಪ್ರಸಂಗ ಬಂತು. ಸೊ ಆ ಸಂದರ್ಭದಲ್ಲಿ ಕೂಡ ಅನೇಕ ಸಂದರ್ಭದಲ್ಲಿ ಕೆಲವು ಹಿರಿಯ ಅಧಿಕಾರಿಗಳನ್ನು ಕೂಡ ನಾವು ಸಂಪರ್ಕಿಸಬೇಕಾಗ್ತದೆ. ಕೆಲವೊಂದು ಸಂದರ್ಭದಲ್ಲಿ ಅದನ್ನ ಅವರ ಮಾತಿಗೆ ನಾವು ಮನ್ನಣೆ ಕೊಟ್ಟು ಕೆಲಸವನ್ನು ಮಾಡಬೇಕಾಗ್ತದೆ. ಆ ರೀತಿ ಕೆಲಸ ಮಾಡಿಕೊಂಡು ಪುನಃ ನಾನು ಕಾಗವಾಡಕ್ಕೆ ಬಂದೆ. ಪುನಃ 24ರಲ್ಲಿ ಲೋಕಸಭಾ ಚುನಾವಣೆ, ಯಾಕಂದ್ರೆ ತಮಗೆಲ್ಲ ಗೊತ್ತಿರಬೇಕು, ನೇಟಿವ್ ಜಿಲ್ಲೆಯವರು ಯಾರಾದರೂ ಅಧಿಕಾರಿಗಳಿದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಬೆಳಗಾವಿ ಜಿಲ್ಲೆ ನಾವು ಯಾವುದೇ ಮತಕ್ಷೇತ್ರದಲ್ಲಿ ಚುನಾವಣೆ ಇದ್ದ ತಾಲೂಕಿನಲ್ಲಿ ತಹಸೀಲ್ದಾರ್ ಕೆಲಸ ಮಾಡ್ಬೇಕಾಯ್ತು ಅಂದ್ರೆ ಅಲ್ಲಿ ಕೆಲಸ ಮಾಡಕ್ಕೆ ಅವಕಾಶ ಇರೋದಿಲ್ಲ, ನಾವು ಬೇರೆ ಜಿಲ್ಲೆಗೆ ಹೋಗ್ಬೇಕಾಗ್ತದೆ. ಮತ್ತೆ ಪುನಃ ನನಗೆ ಚರ್ಚೆನ ಲೋಕಸಭಾ ಚುನಾವಣೆಯಲ್ಲಿ ಹಾಕಿದ್ರು. ಅದು ಅಷ್ಟೊಂದು ಯಾವುದೇ ರೀತಿ ಕಠಿಣ ಇಲ್ಲದೆ ಕೂಡ ಅದನ್ನು ಕೂಡ ಒಳ್ಳೆ ರೀತಿಯಿಂದ ಮಾಡಿದೆ. ಸೊ ಇಷ್ಟೊಂದು ಕೆಲಸವನ್ನು ಮಾಡಿದಾಗ ಚುನಾವಣೆ ಸಂದರ್ಭದಲ್ಲಿ ಇದೇ ಈಗ ನಮ್ಮ ಶಿಲ್ವಂತವ್ರು ಹೇಳಿದ್ರು, ರಾಜ್ಯಪಾಲರಿಂದ ನಾವು ಪ್ರಶಸ್ತಿ, ಅದಕ್ಕೆ ಕೇವಲ ನಾನು ಒಬ್ಬನೇ ಕಾರಣ ಅಲ್ಲ, ಅಲ್ಲಿರ್ತಕ್ಕಂಥ ಅನೇಕ ಇಲಾಖೆ ಅಧಿಕಾರಿಗಳ ಕೈ ಜೋಡಣೆ ಇತ್ತು. ಕೇವಲ ತಹಸೀಲ್ದಾರ್ ಕಚೇರಿಯ ತಹಸೀಲ್ದಾರ್ ಆಗಲಿ ಅಥವಾ ಅವ್ರ ಸಿಬ್ಬಂದಿ ಅಂತಲ್ಲ, ಅನೇಕ ಟೀಚರ್ಸ್ಗಳು ಕೂಡ ಸಾಥ್ ಕೊಟ್ಟರು. ಅಂಗನವಾಡಿ ಇರ್ಬೋದು, ಆಶಾ ಕಾರ್ಯಕರ್ತೆ ಇರ್ಬೋದು, ಅನೇಕ ಇಲಾಖೆ RDPR department ಇರ್ಬೋದು, ಅನೇಕ ಸಂದರ್ಭದಲ್ಲಿ ನಮಗೆ ಸಹಾಯ ಮಾಡಿದಾಗ ಜಿಲ್ಲಾ ರಾಜ್ಯ ಜಿಲ್ಲೆ ಮಟ್ಟದಲ್ಲಿ ಅಂತ ರಾಜ್ಯ ಮಟ್ಟಕ್ಕೂ ಅದನ್ನ ಗುರುತು ಮಾಡುವಂತ ಒಂದು ಸದವಕಾಶ ಸಿಕ್ತು. ಅದರ ಒಂದು ಲಾಭ ಕೂಡ ನಮಗೆ ಸಿಕ್ತು ಅಂತ ಹೇಳ್ತಾ ನಾವು ಒಳ್ಳೆ ರೀತಿಯಿಂದ ಕೆಲಸ ಮಾಡಿಕೊಂಡು 4 ವರ್ಷ ಪೂರ್ಣಗೊಳಿಸಿ ನಾನು ಇಲ್ಲಿ ಚಿಕ್ಕೋಡಿಗೆ ಬಂದಿದ್ದೀನಿ. ಈಗಾಗಲೇ ತಾವೆಲ್ಲರೂ ಕೂಡ ಕುಲಕರ್ಣಿ ಸರ್ ಬಂದಲ್ಲಿ ಯಾವ ರೀತಿ ಒಂದು ಆಶಾಭಾವನೆ ಇಟ್ಕೊಂಡು ಕೆಲಸವನ್ನು ನಿರ್ವಹಿಸಿದ್ದಾರೆ ಅಂತ ಹೇಳಿದಿರಿ. ಅದನ್ನು ಮೀರ್ಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅವ್ರಿಗೆ ಕೊಟ್ಟಂತ ಎಲ್ಲ ಏನೋ ಸಹಾಯ ಸಹಕಾರ ನೀವೆಲ್ಲ ಸಂಘಟನೆಯವರು ಇರ್ಬೋದು, ಅಧಿಕಾರಿ ಮಿತ್ರರು ಇರ್ಬೋದು, ನಮ್ಮ ಕಚೇರಿ ಸಿಬ್ಬಂದಿ ಇರ್ಬೋದು, ಯಾರೇ ಇರಲಿ, ಯಾವ ರೀತಿ ನೀವು ಅವರಿಗೆ ಸಹಾಯ ಸಹಕಾರ ಕೊಟ್ಟಿದ್ದೀರಿ, ಅದಕ್ಕಿಂತಲೂ ಹೆಚ್ಚಿಗೆ ಕೂಡ ನಿಮಗೆ ಸಹಾಯ ಸಹಕಾರ ಕೊಟ್ಟಲ್ಲಿ ಈ ಚಿಕ್ಕೋಡಿ ತಾಲೂಕನ್ನ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಮಾದರಿ ಜಿಲ್ಲೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ಕೊಳ್ತೇನೆ.
ಆ ಒಂದು ಅವಕಾಶ ನನಗೆ ಒದಗಿ ಬಂದಿದೆ. ನಾವು ಇಲ್ಲಿ ಎಷ್ಟು ದಿವಸ ಇರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇರುವಂಥ ದಿನದಲ್ಲಿ ನಾವು ಏನು ಮಾಡಿದ್ವಿ ಅನ್ನೋದು ಅದು ಬಹಳ ಇಂಪಾರ್ಟೆಂಟ್. ಸೊ ಆ ಒಂದು ನೆನಪನ್ನ ನನ್ನ ಇದರಲ್ಲಿ ಇಟ್ಕೊಂಡು ಕೆಲಸವನ್ನು ಮಾಡ್ತೀನಿ. ಈಗಾಗಲೇ ನಮ್ಮ ಕಚೇರಿಯ ಸಿಬ್ಬಂದಿಯವ್ರನ್ನ ಮತ್ತು VA ಇರ್ಬೋದು, ನಾವು ಮೀಟಿಂಗ್ ಮಾಡಿ ಯಾವ ರೀತಿ ನಾವು ಜನರ ಜೊತೆ ಸ್ಪಂದನೆ ಮಾಡಬೇಕು, ಯಾವ ರೀತಿ ನಾವು ಕಚೇರಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ ಅನ್ನುವಂಥ ವಿಷಯವನ್ನ ನಾವು ಈಗಾಗಲೇ ಅವರಿಗೆ ತಿಳುವಳಿಕೆಯನ್ನು ಕೊಟ್ಟಿದ್ದೀವಿ. ಯಾವುದೇ ಇಲ್ಲೆಲ್ಲ ಅನೇಕ ಸಂಘಟನೆಯವರು ಎಲ್ಲರೂ ಬಂದಿದ್ದೀರಿ. ನಿಮ್ಮ ಏನೋ ಸಮಸ್ಯೆ ಇದ್ರೂ ಕೂಡ ನಮ್ಮ ಕಚೇರಿಯಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಿಕ್ಕೆ ಶಿರಸ್ತದಾರ್ ಇರ್ಬೋದು, ನಮ್ಮ ಕಚೇರಿ ಸಿಬ್ಬಂದಿ ಇರ್ಬೋದು, ಅವರಿಗೆ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಅವ್ರು ಯಾರು ಕೂಡ ನಿಮಗೆ ಸ್ಪಂದನೆ ಮಾಡದೇ ಇದ್ರೆ ಮಾಡ್ತಾರೆ ಅನ್ನೋದು 100% ವಿಶ್ವಾಸನ ನಿಮಗೆ ಕೊಡ್ತಾ ಇದ್ದೀನಿ. ಯಾರಾದರೂ ಮಾಡಲಿ, ನೇರವಾಗಿ ನನ್ನನ್ನು ಸಂಪರ್ಕ ಮಾಡಿ ತಮ್ಮ ಯಾವುದೇ ಒಂದು ಕುಂದು ಕೊರತೆ ಇದ್ರೂ ಕೂಡ ಅದನ್ನ ನಿವಾರಣೆ ಮಾಡಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಹೇಳ್ತಾ, ನನ್ನನ್ನು ಇಲ್ಲಿ ಕರೆಸಿ ನನ್ನ ಒಂದು ಸ್ವಾಗತದ ಒಂದು ಕಾರ್ಯಕ್ರಮದ ಮಾಡೋದ್ರ ಜೊತೆಗೆ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತುಗಳು.
The only poet who bagged Nobel Prize for India. ಒಂದು ಚಿಟ್ಟೆ ತನ್ನ ಜೀವಿತಾವಧಿಯಲ್ಲಿ ಅವು ಒಂದು ತಿಂಗಳು ಕೂಡ ಕಳೆಯಲ್ಲ, ಅದು ಕೇವಲ 15 ದಿವಸದಲ್ಲಿ ತನ್ನ ಜೀವಿತಾವಧಿಯನ್ನು ಮುಗಿಸುತ್ತೆ. Within its life span, it gives pleasures to the whole world by creating happy moments. ಅದೇ ರೀತಿ ಕುಲಕರ್ಣಿ ಸಾಹೇಬರು ಸುದೀರ್ಘವಾಗಿರ್ತಕ್ಕಂಥ ಇಲ್ಲಿ ಕಳೆದಿರ್ತಕ್ಕಂಥ ಸೇವೆಯಲ್ಲಿ ಇಡೀ ಚಿಕ್ಕೋಡಿ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಿಬ್ಬಂದಿಗಳ ಮನಸ್ಸನ್ನ, ಎಲ್ಲ ಸಂಘ ಸಂಸ್ಥೆಗಳನ್ನ, ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳ ಮನಸ್ಸನ್ನ, irrespective of any caste, creed and religion ಅನ್ನೋ ಹಾಗೆ ಎಲ್ಲರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಒಬ್ಬ ತಹಸೀಲ್ದಾರ್ ಸಾಹೇಬರಾಗಿದ್ರು ಅಂತಂದ್ರೆ ಈ ಸಂದರ್ಭದಲ್ಲಿ ತಪ್ಪಾಗಲಿಲ್ಲ. ಎಲ್ಲೋ ಒಂದ್ ಕಡೆ ವರ್ಗಾವಣೆ ಆದಂತ ಸಂದರ್ಭದಲ್ಲಿ ಇಲಾಖೆಯ ಅಧಿಕಾರಿ ಸಿಬ್ಬಂದಿ ವರ್ಗವಾಗ್ಲಿ ಅಥವಾ ಸಾರ್ವಜನಿಕರಾಗ್ಲಿ ಎರಡು ರೀತಿ ಭಾಷೆಗಳನ್ನ ವ್ಯಕ್ತಪಡಿಸ್ತಾರೆ. ಒಂದು, ಆ ಅಧಿಕಾರಿ ಕಿರಿಕಿರಿ ಇದ್ದ ಹೋಗಿದ್ದು ಒಳ್ಳೇದಾಯ್ತು ಬಿಡ್ರಿ ಅಂತ ಹೇಳಿ. ನಾನು ನೋಡಿರ್ತಕ್ಕಂಥ ಬಹಳಷ್ಟು ವಿರಳ ಸನ್ನಿವೇಶಗಳಲ್ಲಿ ಕುಲಕರ್ಣಿ ಸಾಹೇಬರು ವರ್ಗಾವಣೆ ಆದಂಥ ಸಂದರ್ಭದಲ್ಲಿ ಪ್ರತಿಭಟನೆಗಳು ನಡೆದಿರ್ತಕ್ಕಂಥದ್ದನ್ನ ನೀವು ನಾವು ಕೂಡ ನೋಡಿದ್ವಿ. ಅಂದ್ರೆ ಅವ್ರ ಸೇವೆ ಇನ್ನೂ ಕೂಡ ಈ ನೆಲಕ್ಕೆ ಬಹಳ ಅಗತ್ಯತೆ ಇತ್ತು. ಅದರ ಅನಿವಾರ್ಯವಾಗಿ ಸರ್ಕಾರದ ಆದೇಶಗಳಾದಂಥ ಸಂದರ್ಭದಲ್ಲಿ ಅದನ್ನು ಒಪ್ಕೋಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದನ್ನು ನಾವೆಲ್ಲ ಸ್ವೀಕರಿಸಿದ್ದೀವಿ, ತಮಗೂ ಗೊತ್ತಿದೆ. ಅಂದ್ರೆ ಯಾವುದೇ ಒಬ್ಬ ಅಧಿಕಾರಿ ಕೂಡ ತನ್ನ ಸೇವಾ ಸಮಯದಲ್ಲಿ ಈ ರೀತಿಯ ಒಂದು, ನಾನು ಈಗ ತಾನೇ ಏನು ರವೀಂದ್ರನಾಥ್ ಟ್ಯಾಗೂರ್ ಹೇಳಿರ್ತಕ್ಕಂಥ ಮಾತನ್ನು ಹೇಳಿದ್ನಲ್ಲ, ಆ ರೀತಿ ಒಂದು ಹುಮ್ಮಸ್ಸನ್ನ ನಾವು ಇಡೀ ಒಂದು ನಮ್ಮ ಸೇವಾ ಕ್ಷೇತ್ರದಲ್ಲಿ ಅದನ್ನ ಕ್ರಿಯೇಟ್ ಮಾಡಿ ಹೋದಾಗ ಮಾತ್ರ ಆ ಒಂದು ಸೇವೆಗೆ ಒಂದು ಮೆರಗು ಬರುತ್ತೆ ಅನ್ನೋದರಲ್ಲಿ ತಹಸೀಲ್ದಾರ್ ಸಾಹೇಬರಿಗೆ ಕೂಡ ಆ ಒಂದು ಶ್ರೇಯಸ್ ಸಲ್ಲುತ್ತೆ. ನಾನು ಕೂಡ ಚಿಕ್ಕೋಡಿ ಪುರಸಭೆಯ ಮುಖ್ಯಾಧಿಕಾರಿಯಾಗಿ 1 ವರ್ಷ 4 ತಿಂಗಳು ಕಳೆದ್ರೆ ಅನಿವಾರ್ಯವಾಗಿ ಚುನಾವಣೆ ಕಾರ್ಯನಿಮಿತ್ತ ನಾನು ಕೂಡ ಇಲ್ಲಿಗೆ ನಿಯೋಜನೆಗೊಂಡಿದ್ದೆ.
ಅನಿವಾರ್ಯವಾಗಿ ಬಂದರೂ ಕೂಡ ಎರಡು ಚುನಾವಣೆಗಳನ್ನ ಮಾನ್ಯ ಸಂಕಾವಿ ಸಾಹೇಬರು ಹಾಗೂ ಮಾನ್ಯ ಗಿತ್ತೆ ಸಾಹೇಬರು ಇದ್ರು. ತದನಂತರದಲ್ಲಿ ಮೆಹಬೂಬ್ ಮೇಡಮು, ಅವರು ಎಲ್ಲರ ಮಧ್ಯದಲ್ಲಿ ಕುಲಕರ್ಣಿ ಸಾಹೇಬರು ಎಲ್ಲೂ ಕೂಡ ವರ್ಗಾವಣೆ ಆಗದಂಗೆ ಎರಡು ದೊಡ್ಡ ಚುನಾವಣೆಗಳನ್ನ, ಒಂದು ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಾಗೂ ಮತ್ತೊಂದು ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯನ್ನ ಬಹಳಷ್ಟು ಯಾವುದೇ ರೀತಿ ಕೊರತೆ ಆಗದಂತೆ ಅಚ್ಚುಕಟ್ಟಾಗಿ ನಿರ್ವಹಿಸಿರ್ತಕ್ಕಂಥ ದೊಡ್ಡ ಜವಾಬ್ದಾರಿನೂ ಕೂಡ ಅವ್ರ ಮೇಲಿತ್ತು. ಅದನ್ನು ಯಶಸ್ವಿಯಾಗಿ ನಿರ್ವಹಿಸಿರ್ತಕ್ಕಂಥ ಶ್ರೇಯಸ್ಸು ಕುಲಕರ್ಣಿ ಸಾಹೇಬರಿಗೆ ಸಲ್ಲುತ್ತೆ. ಈ ಸಂದರ್ಭದಲ್ಲಿ ಯಾವುದೇ ಅಧಿಕಾರಿ ಹಾಗೂ ಯಾವುದೇ ಇಲಾಖೆಯ ಸಿಬ್ಬಂದಿ ವರ್ಗದವರನ್ನ ಚುನಾವಣೆಗೆ ನಿಯೋಜನೆಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಏನೇ ಸಮಸ್ಯೆಗಳು ಬಂದರೂ ಕೂಡ ಮಧ್ಯರಾತ್ರಿವರೆಗೂ ಕೂಡ ಅವರು ಎಲ್ಲರಿಗೂ ಕೂಡ ಬೆನ್ನೆಲುಬಾಗಿ ನಿಂತು ನಾನು ಜೊತೆಗಿರ್ತೇನೆ, ಏನು ಹೆದರಬೇಡಿ ಮಾಡಿ ಅಂತಕ್ಕಂಥ ಬೆನ್ನು ತಟ್ಟಿರ್ತಕ್ಕಂಥ ಸನ್ನಿವೇಶಗಳನ್ನು ಕೂಡ ನಾವು ನೆನೆಸ್ಕೋಬೇಕಾಗತ್ತೆ. ಈ ಸಂದರ್ಭದಲ್ಲಿ ನಾನು ಕೂಡ ಸೆಕ್ಟರ್ ಅಧಿಕಾರಿಯಾಗಿ ಹಾಗೂ SST ಟೀಮ್ನ ಹೆಡ್ ಆಗಿ ಕೆಲಸ ಮಾಡಿರ್ತಕ್ಕಂಥದ್ದು, ಅದರ ಜೊತೆಗೆ ಹಲವಾರು ಸ್ವೀಪ್ ಆಕ್ಟಿವಿಟಿಗಳನ್ನ ಮಾಡಿ ವಿಶೇಷವಾಗಿ MP ಎಲೆಕ್ಷನ್ನಲ್ಲಿ ಚಿಕ್ಕೋಡಿ ತಾಲೂಕು ಈ ಹಿಂದೆ ಮಾಡಿರ್ತಕ್ಕಂಥ ಮತದಾನದ ಪ್ರಗತಿಯನ್ನು ಕೂಡ ಹೆಚ್ಚಿಗೆ ಮಾಡುವುದರಲ್ಲಿ ಅವ್ರದ್ದು ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಪಾತ್ರ ಈ ಸಂದರ್ಭದಲ್ಲಿ ನೆನೀಬೇಕಾಗುತ್ತೆ. ಇದರ ಜೊತೆ ಜೊತೆಗೆ ಪ್ರತಿ ಬಾರಿಗೆ ಕೂಡ ಮಳೆಗಾಲ ಪ್ರಾರಂಭವಾದಾಗ ಎಲ್ಲೇ ಪ್ರವಾಹ ಆಗಲಿದ್ರು ಕೂಡ ಈ ಚಿಕ್ಕೋಡಿ ತಾಲೂಕಿನ ಬಹಳಷ್ಟು ಹಳ್ಳಿಗಳು ಕೂಡ ಪ್ರವಾಹ ಸಂದರ್ಭದಲ್ಲಿ ಸಿಲುಕಿರ್ತಕ್ಕಂಥದ್ದನ್ನ ಅದನ್ನು ಕೂಡ ಬಹಳಷ್ಟು ಅಚ್ಚುಕಟ್ಟಾಗಿ ಅವರು ನಿರ್ವಹಿಸಿರ್ತಕ್ಕಂಥದ್ದನ್ನ ನಾವು ನೆನೀಬೇಕಾಗ್ತದೆ. ಒಟ್ಟಾರೆಯಾಗಿ ಕುಲಕರ್ಣಿ ಸಾಹೇಬರು ಯಾವ ರೀತಿ ಅಂತಂದ್ರೆ ಎಲ್ಲಾ ಇಲಾಖೆಯ ಅಧಿಕಾರಿ ಸಿಬ್ಬಂದಿ ವರ್ಗದವರನ್ನಷ್ಟೇ ಅಲ್ಲದೆ ಇಡೀ ಸಾರ್ವಜನಿಕರನ್ನ, ಅವ್ರು ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ರಿಲಿಜನ್ ಬಂದರೂ ಕೂಡ ಎಲ್ಲರನ್ನೂ ಕೂಡ ಅಣ್ಣ ತಮ್ಮದ ತರ ಕಂಡಿರ್ತಕ್ಕಂಥದ್ದನ್ನ ನಾವು ನೆನಬೇಕಾಗ್ತದೆ. ಆ ಒಂದು ಕರುಣಾಮಯಿ, ಒಂದು ರೀತಿ ಶಾಂತ ಸ್ವಭಾವದ ಮೂರ್ತಿ ಅಂತ ಹೇಳಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿ ಒಂದು ಸ್ವಭಾವದಿಂದ ನಮ್ಮೆಲ್ಲರನ್ನ ಗೆದ್ದಿರ್ತಕ್ಕಂಥ ಅವರು ಮುಂದಿನ ದಿನಮಾನದಲ್ಲಿ ಅವರು ಪದೋನ್ನತಿ ಹೊಂದಿ ಮತ್ತೆ ಈ ಚಿಕ್ಕೋಡಿ AC ಸಾಹೇಬರಾಗಿ, ಸುಭಾಷ್ ಸಂಕಾವಿ ಸಾಹೇಬರು DC ಸಾಹೇಬರಾಗಿ ಹೋಗ್ಲಿ, ಅವರು AC ಸಾಹೇಬರಾಗಿ ಎಲ್ಲ ರೀತಿಯ ಶುಭಾಶಯವನ್ನ ನಾನು ಹಾರೈಸ್ತೇನೆ. ಅದರ ಜೊತೆಗೆ ಹೊಸದಾಗಿ ಬಂದಿರತಕ್ಕಂಥ ಮುರಳಿ ಸಾಹೇಬರು ಕೂಡ ಈ ಹಿಂದೆ ಕಾಗವಾಡದಲ್ಲಿ ಅವರು ಕೂಡ ಚುನಾವಣಾ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳನ್ನ ಹಂಚ್ಕೊಳ್ತಿದ್ರು. ಅವರ ವಿಚಾರಧಾರೆಗಳನ್ನ ಮಾನ್ಯ ಚುನಾವಣಾಧಿಕಾರಿಗಳು ಕೂಡ ಒಪ್ಕೊಂಡಿರ್ತಕ್ಕಂಥದ್ದನ್ನ ಅದನ್ನು ಕೂಡ ಅಡಾಪ್ಟ್ ಮಾಡಿಕೊಂಡು ಇಲ್ಲಿ ಬಹಳಷ್ಟು ಅಚ್ಚುಕಟ್ಟಾಗಿ ಚುನಾವಣೆ ಆಗ್ಲಿಕ್ಕೆ ಅವ್ರದ್ದು ಕೂಡ ಕೊಡುಗೆ ಇದೆ. ಈ ಚಿಕ್ಕೋಡಿ ತಾಲೂಕಿಗೆ ಅವ್ರದ್ದು ಕೂಡ ಒಂದು ಒಳ್ಳೆಯ ಶ್ರೇಯಸ್ಸು ಮುಂದಿನ ದಿನಮಾನದಲ್ಲಿ ಸಲ್ಲಿ ಅನ್ನುವಂಥ ಮಾತನ್ನು ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೆ ಧನ್ಯವಾದಗಳು.
ಎರಡು ಪೀರಿಯಡ್ ನಂಬರ್ ಚಿಕ್ಕೋಡ್ಯಾಗ ಕೆಲಸ ಮಾಡಿ ಹೋದ್ರು. ಭಾಳ ಚಲೋ ಕೆಲಸ ಮಾಡಿದಾರೆ ರೀ. ಮತ್ತು ಈಗಾಗಲೇ ಅವ್ರ ಬಗ್ಗೆ ಎಲ್ಲ ಪರಿಚಯ ಹೇಳಿದಾರೆ ರೀ. ಅವ್ರ ಮೇನ್ ಅವ್ರದ್ದೊಂದು ಹೆಂಗೈತಿ, ಈಗ ಎಲ್ಲರೂ ನಮ್ಮವರು, ಇವನಾರ ಇವನಾರ ಇವ ನಮ್ಮವ ಅಂತೇಳಿ AC Saheb ಸಂಸ್ಕಾರದಿಂದ ಅವ್ರು ಭಾಳ ಡೆವಲಪ್ಮೆಂಟ್ ಆಗಿದ್ದಾರೆ. ಈಗ ಏನು ಜೋಡ್ ಹಾಕ್ತಿರ್ತಾನೆ AC ಸಾಹೇಬ್ರ ಮತ್ತು ತಹಸೀಲ್ ಸಾಹೇಬ್ರ ಜೋಡಿರ್ತಿದ್ದಂಗೆ ಅವ್ರ ಕಡೆ ಹೋದ್ರೂ ಕೆಲಸ ಆಗ್ತದೆ, ಅಲ್ಲಿ ಆಗಲಿ ಈ ಕಡೆ ಹೋಗೋದು ಇವ್ರು ಕೆಲಸ ಮಾಡಕ್ಕೆ ಹಚ್ತಾರು, ಅಲ್ಲಿ ಇಲ್ಲಿ ಆಗ್ಲಿಲ್ಲ ಆ ಕಡೆ ಹೋಗೋದು ಅವ್ರು ಮಾಡಕ್ಕೆ ಹಚ್ತಾರೆ. ಅಂದ್ರೆ ಕೆಲಸಗಳು ಇಲ್ಲಿವರೆಗೆ ನನ್ನ ಅನುಭವ ಪ್ರಕಾರ ನಿಂತಿಲ್ಲ, ಕೆಲಸಗಳು ಮಾಡಕತ್ತಿದ್ರು. ಭಾಳ ಸಾಕಷ್ಟು ಜನರಿಗೆ ಹೆಲ್ಪ್ ಮಾಡಿದರು. ಕೊರೋನಾ ಏರಿಯಾದಾಗ ನಾವು ಅವ್ರು ಕೂಡ ಇದ್ದವ್ರು ಸಂಗಾಟ. ಕೊರೋನಾ ಟೈಮ್ದಾಗ ಕುಲಕರ್ಣಿ ಸಾಹೇಬ್ರ, ಸಂಪ್ರದಾಯ ಸಾಹೇಬ್ರ ಅಗದಿ ಜೀವದ ಹಂಗ ತೊರೆದು ತಿರುಗಾಡಿದಾರೆ ಅವ್ರು. ಪಾಪ ನಮ್ಗೆ ಹೇಳ್ತಿದ್ರು ಅವ್ರು, ನೀವು ಹೋಗ್ರಿ ಆರಾಮ ಮನ್ಯಾಗ ಇರೋರಿ, ತಿರುಗಾಡಬೇಡ್ರಿ ನಮ್ಗೆ ಹೇಳ್ತಿದ್ರು ಪಾಪ ಅವ್ರಾಗಲಿ AC ಸಾಹೇಬ್ರಾಗಲಿ. ಮತ್ತು ಬುರ್ಲಿ ಸಾಹೇಬ್ರ ಬಗ್ಗೆನೂ ಭಾಳ ಕೇಳಿದೆ ನಾನು. ಬುರ್ಲಿ ಸಾಹೇಬ್ ಸಮಕ್ಷಮ ನೋಡೋದು ಇವತ್ತರ ನಾ ಅವ್ರನ್ನ ಮೀಡಿಯಾದಾಗ ಅಷ್ಟು ನೋಡ್ತೀನಿ ರೀ. ಮತ್ತು ಅಲ್ಲಿ
ಅವರು ನಾವು ಸಿಂದಗಿ ತಾಲೂಕಿನವರು, ಇಬ್ರು ಅಣ್ಣ ತಮ್ಮಂದಿರು, ನಮ್ಮ ಬ್ರದರ್ ಅವರು, ದೂರದ ನನ್ನ ಸಂಬಂಧಿಕರು ಸಹ. ಅವರ ಎಷ್ಟೊಂದೇ ಅಲ್ಲಿ ಕೆಲಸ ಇಲ್ಲಿ ಚಿಕ್ಕೋಡಿ ಎಲ್ಲಿಂದ ಬೆಳಗಾವಿ ಜಿಲ್ಲೆಗೆ ಬಂದು ಎರಡೆರಡು ಸರ್ತಿ ಅವರನ್ನು ಜನ ಕರೆಸಿ ಪೋಸ್ಟಿಂಗ್ ಕೊಡ್ತಾರಂದ್ರೆ ಅವರೊಂದು ಪ್ರಾಮಾಣಿಕ ಸೇವೆ, ಎಲ್ಲರೊಂದಿಗೆ ಬೆರೆಯುವ ಸದ್ಗುಣಗಳು ಹಾಗೂ ಅವರಲ್ಲಿರುವಂತಹ ಒಂದು ಚಾಕಚಕ್ಯತೆ, ಆ ಒಂದು ಕೆಲಸವನ್ನು ಏನ್ ಮೆಚ್ಕೊಂಡಿದ್ದಾರಲ್ಲ ಚಿಕ್ಕೋಡಿ ತಾಲೂಕಿನ ಜನತೆಗೆ ನಾನು ಮೊಟ್ಟ ಮೊದಲು ಅವರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರು ಇದೇ ರೀತಿಯಾಗಿ ಸೇವೆ ಮುಂದುವರಿಸಲಿ. ಅವ್ರು ಯಾವುದೇ ತಾಲೂಕಿಗೆ ಹೋದ್ರು ಸಹಿತ ಜನ ಅವರನ್ನ ಪ್ರೀತಿಯಿಂದ ಕಂಡು ಅವರ ಕೆಲಸವನ್ನ ಆರೈಸಲಿ. ಅವರು ಸಹಿತ ಬಡವರಿಗಾಗಿ ಏನೇನು ಕೆಲಸಗಳನ್ನು ಈ ಮುಂದಿನ ಸರ್ವಿಸ್ನಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಇಲ್ಲಿ ಬಂದು ಅವ್ರ ಸೇವೆ ಕೊಡ್ಲಿ. ಸಂಕನಾವಿ ಸಾಹೇಬರು ಜಲ್ದಿ ಆದಷ್ಟು ADC ಆಗ್ಲಿ ಅಂತ ನಾನು, ಯಾಕಂದ್ರೆ ಎಲ್ಲರೂ DC ಅಂತೀರಿ, ಫಸ್ಟ್ ADC ಆಗ್ತಾರೆ ಸಾಹೇಬರು, ಆಮೇಲೆ DC ಆಗ್ತಾರಂತ. ಇದೇ ಬೆಳಗಾವಿ ಜಿಲ್ಲೆಗೆ ಅವರು ADC ಆಗಿ ಬರ್ಲಿ. ನಮ್ಮ ಅದೇ ರೀತಿ ಇನ್ನೊಂದು ಹೇಳ್ಬೇಕಂದ್ರೆ ರಾಜೇಶ್ ಬುರ್ಲಿ ಸರ್ ನೂತನವಾಗಿ ಈ ಒಂದು ತಾಲೂಕಿಗೆ ಆಗಮಿಸಿದ್ದಾರೆ. ಅವರು ಸಹ ಅತ್ಯಂತ ಒಂದು ಒಳ್ಳೆಯ ಸ್ವಭಾವವುಳ್ಳವರು. ಅವ್ರ ಜೊತೆ ಕೂಡ ನಾನು ಕೆಲಸ ಮಾಡಿದ್ದೀನಿ. ಯಾಕಂದ್ರೆ ನಾನು ಬಿಜಾಪುರ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ ಶಿರಸ್ತದಾರ್ ಅಂತ ಕಾರ್ಯನಿರ್ವಹಿಸುವಾಗ ಸರ್ ಅದೇ ಚುನಾವಣೆಗೋಸ್ಕರ ಚಡಚಣಕ್ಕೆ ಬಂದಿದ್ರು. ಇನ್ನೊಂದು ಬಾರಿ ಅವರು ಬಬಲೇಶ್ವರಕ್ಕೂ ಸೇವೆ ಸಲ್ಲಿಸಿದ್ದಾರೆ. ಆ ಸಮಯದಲ್ಲೂ ನಾನು ಅವರ ಜೊತೆ ಕೆಲಸ ನಿರ್ವಹಿಸಿದ್ದೀನಿ. ತುಂಬಾ ಮೃದು ಭಾಷೆಗಳು ಅಷ್ಟೇ, ಎಲ್ಲರ ಜೊತೆ ಅವರು ಬೆರೆಯುವಂತಹ ಸದ್ಗುಣಗಳ ಸಾಕಾರ ಮೂರ್ತಿಯಾಗಿದ್ದಾರೆ. ಯಾವ ಕೋಪ ಎಂಬುದಂತೂ ಅವ್ರಿಗೆ ಇಲ್ಲೇ ಇಲ್ಲ, ಶಾಂತ ಪ್ರಿಯರು ಅಂತರ ಇವನಾರವ ಇವನಾರವ ಎನ್ನದೇ ಎಲ್ಲರನ್ನು ಇವನಮ್ಮವ ಇವನಮ್ಮವ ಎಂದು ಒಂದು ಬಸವಣ್ಣನವರು ಹಾಕಿದಂತಹ ಒಂದು ನುಡಿಯನ್ನ ಪಾಲಿಸ್ತಾ ಇರುವಂತಹ ಒಂದು ಧರ್ಮ ಪಾಲನೆ ಒಳ್ಳೆಯ ವ್ಯಕ್ತಿತ್ವವುಳ್ಳವರು. ಅವರು ಸಹ ಈ ತಾಲೂಕಿಗೆ, ಈ ತಾಲೂಕಿನ ಜನರಿಗೆ CS Kulkarni ಅವರು ಹ್ಯಾಂಗ್ ಸೇವೆ ಕೊಡ್ತಾರೆ ಅದೇ ರೀತಿಯಾಗಿ ಕೊಡ್ತಾರೆ. ಅದಕ್ಕೆ ನಾವೆಲ್ಲರೂ ಕಾರ್ಯಾಲಯದ ಸಿಬ್ಬಂದಿಗಳು ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಸಪೋರ್ಟ್ ಮಾಡಿ ಈ ತಾಲೂಕನ್ನ ಮುಂಚೂಣಿಯಲ್ಲಿ ತರ್ತೇವು. ತಾವು ಯಾವುದೇ ಏನೇ ಸೇವೆ ಸಹಕಾರಗಳು ನಮಗೆ ಬೇಕಾದ್ರೆ ಆಫೀಸಿಗೆ ಮುಕ್ತವಾಗಿ ಸಾರ್ವಜನಿಕರು ಬರ್ರಿ, ನಿಮ್ಗೆ ನಾವು ಸಮಸ್ಯೆಗಳನ್ನು ಬಗೆಹರಿಸಿ ಒಂದು ಒಳ್ಳೆಯ ಆಡಳಿತವನ್ನ ಬುರ್ಲಿ ಸಾಹೇಬರ ಒಂದು ಆಡಳಿತದ ಅವಧಿಯಲ್ಲಿ ಕೊಡ್ತೇವೆ ಅಂತ ಹೇಳಿ ನಾನು ತಾಲೂಕಾ ಆಡಳಿತದ ವತಿಯಿಂದ ನಿಮಗೆ ಭಾಷೆ ಕೊಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಾಡು ಮಟ್ಟದ.
ಇವತ್ತು ತಹಶೀಲ್ದಾರ್ ಸಾಹೇಬ್ರವರು ಅಲ್ಲ ಭೇಟಿ ಆಕಸ್ಮಿಕ ಅಗಲಿಕೆ ಅನಿವಾರ್ಯ ಎಂಬಂತೆ ಇಲ್ಲಿ ಅವರು ಮನೆ ಮಗನಂತೆ ಎಲ್ಲ ನಮ್ಮ ಚಿಕ್ಕೋಡಿ ತಾಲೂಕದ ಕಾರ್ಯನಿರ್ವಹಿಸಿದ್ದಾರೆ. ಅವರೊಬ್ಬರ ತಹಶೀಲ್ದಾರ್ ಅಂತ ಅನ್ಕಿಂತ ನಮ್ಮ ಮನೆಯ ತಾಲೂಕಿಗೆ ಒಂದು ಹಿರಿಯ ಅಣ್ಣನ ಥರ ಎಲ್ಲ ನಮ್ಮ ಕಾರ್ಯವನ್ನು ಯಾರೋ ಮಾತಾಡೋ ಒಬ್ಬರು ವೈಯಕ್ತಿಕ ಒಂದು ಹಳ್ಳಿಯಲ್ಲಿ ಸಹಿತ ಒಂದು ಕನಿಷ್ಠ ಒಂದು 100 ಜನ ಅವ್ರನ್ನ ಗೊತ್ತಾಗಿರ್ತಕ್ಕಂಥ ಒಂದು ಇದನ್ನೊಂದು ಕಾರ್ಯವನ್ನು ಮಾಡಿದ್ದಾರೆ. ಪ್ರತಿಯೊಂದು ನಮ್ಮ ಚಿಕ್ಕೋಡಿ ತಾಲೂಕದಾಗ ಎರಡು ಅವಧಿಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಅದೇ ರೀತಿ ಸಂಕಾವಿ ಸರ್ ಅವರು ಎರಡು ಅವಧಿಗೆ ಒಮ್ಮೆ ತಹಶೀಲ್ದಾರ್ ಆಗಿ ವಿಷಯ ಅವರು ಎರಡು ಅವಧಿಗೆ ನಮ್ಮಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡಿದ್ದಾರೆ. ಅದಕ್ಕಾಗಿ ಅವರು ಒಂದು ಜನರ ಎಂಥ ಒಂದು ಸಮಸ್ಯೆ ಒಂದು ಎಂಥ ಸಂಘಟನೆ ಬರಲಿ, ಯಾವುದೇ ಒಂದು ಸಮಸ್ಯೆ ಬಂದರೂ ಸಹಿತ ನಯವಾಗಿ ನಗು ನಗುತ್ತಾನ ಅದಕ್ಕೆ ಸಮಸ್ಯೆಗೆ ಉತ್ತರನ ಕಂಡುಹಿಡ್ತಕ್ಕಂಥ ಒಂದು ಕುಲಕರ್ಣಿ ಸರ್ ಒಂದು ಇದನ್ನ. ಯಾಕಂದ್ರೆ ಮನುಷ್ಯ ಯಾವಾಗಲೂ ಶಾಂತ ಚಿತ್ತದಿಂದ ಇದ್ದಾಗ ಒಂದು ಸಮಸ್ಯೆಗೆ ಉತ್ತರ ಸಿಗ್ತದೆ. ಅದೇ ರೀತಿ ಸಂಪಾಯ ಸರ್ ಯಾವತ್ತು ಯಾವುದೇ ತಮ್ಮ ವೈಯಕ್ತಿಕ ಅಂತ ಎಷ್ಟೋ ನೋವಿನಿದ್ರು ಸಹಿತ ಅವ್ರು ನಗು ನಗುತ್ತ ಎಲ್ಲ ಜನ ನಾಗರಿಕರಿಗೆ ಒಂದು ಸ್ಪಂದನೆ ಮಾಡ್ತಕ್ಕಂಥ ಒಂದು ಕಲೆ ಇದೆ. ಅದೇ ರೀತಿ ಬುರ್ಲಿ ಸರ್ ಅವರು ಈಗ ಸಂಪಾಯ ಸರ್ ಆಯ್ತು, ಕುಲಕರ್ಣಿ ಸರ್ ಆಯ್ತು, ದೇಶಪಾಂಡೆ ಎಲ್ಲ ಒಂದು ಒಳ್ಳೆಯ ಟೀಮ್ ಇದೆ. ಅದೇ ರೀತಿ ಹೆಗಡೆ ಸರ್ ಅವರು ಅವರ ಸ್ಥಳೀಯ ರಾಯಬಾಗ್ ತಾಲೂಕದವರ ಒಂದು ಎಲ್ಲ ಒಳ್ಳೆಯ ನಮ್ಮ ತಾಲೂಕಿಗೆ ಹೆಸರು ಬರುವಂತ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಒಂದು ಯಾವುದೇ ರೀತಿ ಕಪ್ಪು ಚುಕ್ಕಿ ಬರದಂತೆ ಸಾಮಾನ್ಯ ನಾಗರಿಕರಿಗೆ ಒಂದು ತಮ್ಮ ಸೇವೆ ದಕ್ಕಲಿ, ಅದು ಜನಸಾಮಾನ್ಯರ ಒಂದು ಕಣ್ಣೀರು ಒರೆಸ್ತಕ್ಕಂಥ ಕಾರ್ಯ ನಿಮ್ಮ ಅವಧಿಯಲ್ಲಿ ಆಗಬೇಕು. ಮತ್ತು ಇನ್ನು ಮುಂದೆ ಕುಲಕರ್ಣಿ ಸರ್ ಅವರು ಒಂದು ಪದೋನ್ನತಿ ಹೊಂದಿ ಮುಂದಿನ ದಿನಮಾನಗಳಲ್ಲಿ ಚಿಕ್ಕೋಡಿ ಅಧಿಕಾರಿ ಇಲ್ಲಿ ಬರ್ಬೇಕಂತ ನಾನು ಆಶಿಸುತ್ತಾ ಅವರ ಆರೋಗ್ಯ ಆಯುಷ್ಯ ದೇವರು ಇನ್ನಷ್ಟು ಹೆಚ್ಚಿಸಲಿ ಅಂತ ಬೇಡಿಕೊಂಡು ಎರಡು ಮಾತು. ಜೈ ಹಿಂದ್, ಜೈ ಕರ್ನಾಟಕ.
ಬಗ್ಗೆ ಹಲವು ಇಬ್ಬರು ವ್ಯಕ್ತಿಗಳು ಅವರು ಪರಿಚಯ ಭಾಷಣದಲ್ಲಿ ಸಹಿತ ಹೇಳಿದ್ದಾರೆ. ಅದೇ ರೀತಿಯಾಗಿ ಅವರ ಬಗ್ಗೆ ಇನ್ನಷ್ಟು ಹೇಳ್ಬೇಕಂತಂದ್ರೆ, ಅವರು ಹೇಳಿದಾಗೆ ಎಲ್ಲ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ಜೊತೆ ಒಳ್ಳೆಯ ಒಂದು ಸ್ನೇಹ ಸಂಬಂಧವನ್ನ ಹೊಂದಿದಂತ ವ್ಯಕ್ತಿಗಳು ಕುಲಕರ್ಣಿ ಸರ್ ಅವರು. ನಮ್ಮ ಸರ್ಕಾರದ ಯೋಜನೆಗಳನ್ನ ಜನಸಾಮಾನ್ಯರಿಗೆ ಯಾವ ರೀತಿ ಮುಟ್ಟಿಸಬೇಕು ಅನ್ನುವಂಥ ಒಂದು ಯೋಜನೆಗಳನ್ನ ಸ್ಥಳೀಯ ಶಾಸಕರಾಗಿರ್ಬೋದು ಅಥವಾ ಜನಪ್ರತಿನಿಧಿಗಳ ಒಂದು ಸಹಕಾರದಿಂದ ಜನಸಾಮಾನ್ಯರಿಗೆ ಈ ಸರ್ಕಾರದ ಯೋಜನೆಗಳನ್ನು ಮುಟ್ಟಿಸುವಂತ ಒಳ್ಳೆಯ ಯೋಜನೆಗಳನ್ನ ನಮ್ಮ ಕುಲಕರ್ಣಿ ಸರ್ ಅವರು ಮಾಡಿದಾರೆ ಅಂದ್ರೆ ತಪ್ಪಾಗಲಿಲ್ಲ. ಯಾಕಂದ್ರೆ ಚಿಕ್ಕೋಡಿ ಅಂತಂದ್ರೆ ಬೆಂಗಳೂರವರಿಗೆ ಒಂದು ಪನಿಷ್ಮೆಂಟ್ ಏರಿಯಾ ಅನ್ನುವಂತ ವಿಚಾರ ಇತ್ತು. ಮೊದಲು ಬೆಂಗಳೂರವರಿಗೆ ಚಿಕ್ಕೋಡಿಪ್ಪ ಅಂತ ಯಾರಾದ್ರೂ ಅಧಿಕಾರಿ ಕಳಿಸ್ಬೇಕಂತಂದ್ರೆ ಪನಿಷ್ಮೆಂಟ್ ಏರಿಯಾ ಅಂತ ಕಳಿಸ್ತಾರೆ. ಆದ್ರೆ ಚಿಕ್ಕೋಡಿ ಬಂದಂತ ಅಧಿಕಾರಿಗಳು ಅವ್ರು ಎಬ್ಬಿಸಿ ಹೋಗೋದಂತ ಎಬ್ಬಿಸಿ ಕಳ್ಸೋದಂತಂದ್ರೆ ಬಹಳಷ್ಟು ಕಷ್ಟದ ಕೆಲಸ ಆಗೈತಿ. ಯಾಕಂದ್ರೆ ಇಲ್ಲಿ ಬಂದಂತಹ ಅಧಿಕಾರಿಗಳು ಕನಿಷ್ಠ ಇಲ್ಲ ಅಂದ್ರು 4ರಿಂದ 5 ವರ್ಷ, 6ರಿಂದ 7 ವರ್ಷ ಮಟ್ಟ ತಮ್ಮ ಸೇವೆಯನ್ನ ಸಲ್ಲಿಸುವಂತ ಒಂದು ಚಿಕ್ಕೋಡಿ ಅಂತ ಒಳ್ಳೆಯ ತಾಲೂಕಾಗೈತಿ. ಅದೇ ರೀತಿ ಬಂದಂತ ನಮ್ಮ ತಹಸೀಲ್ದಾರ್ ಸಾಹೇಬರು ಸಹಿತ ಅಥಣಿ ಆಗಿರ್ಬೋದು ಮತ್ತು ಕಾಗವಾಡದಲ್ಲಿ ತಮ್ಮ ಒಳ್ಳೆಯ ಸೇವೆಯನ್ನು ಮಾಡಿದರು. ಅದೇ ರೀತಿಯಾಗಿ ಕುಲಕರ್ಣಿ ಸರ್ ಯಾವ ರೀತಿ ಈ ಒಂದು ಚಿಕ್ಕೋಡಿಯಲ್ಲಿ ಒಂದು ಒಳ್ಳೆಯ ಇದನ್ನ ಫೌಂಡೇಶನ್ ಹಾಕಿದಾರಲ್ಲ, ಆ ಫೌಂಡೇಶನ್ ನಾವು ಸಹಿತ ಈ ಚಿಕ್ಕೋಡಿಯ ಒಂದು ನಾಗರಿಕರಿಗೆ, ಚಿಕ್ಕೋಡಿಯ ಒಂದು ನೌಕರರಿಗೆ ಒಂದು ಒಳ್ಳೆಯ ಸೇವೆಯನ್ನು ಸಲ್ಲಿಸಿ ನಮ್ಮ ಚಿಕ್ಕೋಡಿಯನ್ನು ಮತ್ತಷ್ಟು ರಾಜ್ಯದಲ್ಲಿಯೇ ಒಂದು ಮಾದರಿ ತಾಲೂಕನ್ನಾಗಿ ಮಾಡುವಂಥ ಪ್ರಯತ್ನವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕಂದ್ರೆ ಕುಲಕರ್ಣಿ ಸರ್ ಅವರು ಚುನಾವಣೆ ಅಷ್ಟೇ ಕೆಲಸ ಅಲ್ಲ, ಬೇರೆ ಬೇರೆ ಥರದ ಕೆಲಸಗಳನ್ನು ಸಹಿತ, ಯಾಕಂದ್ರೆ ಸ್ಥಳೀಯ ಒಂದು ಕೇಂದ್ರ ಸ್ಥಾನ ನೌಕರಿ ಮಾಡೋದು ಬಹಳ ಕಷ್ಟದ ಕೆಲಸ. ಬೇರೆ ಬೇರೆ ತಾಲೂಕುಗಳ ಕೆಲಸ ಮಾಡಬಹುದು, ಕಾಗವಾಡ ಆಗಿರ್ಬೋದು, ಅಥಣಿ ಆಗಿರ್ಬೋದು, ಗೋಕಾಕ, ಬೇರೆ ಬೇರೆ ತಾಲೂಕುಗಳ ಕೆಲಸ ಮಾಡೋದ್ರಿಂದ ಅದಕ್ಕಿಂತ ಹೆಚ್ಚು ನಾವು ಸ್ಥಳೀಯವಾಗಿ ಕೆಲಸ ಮಾಡೋದು ಅಂತಂದ್ರೆ ಬಹಳಷ್ಟು ಒತ್ತಡ ಇರ್ತೈತಿ. ಆ ಒತ್ತಡದಲ್ಲಿ ಸಹಿತ ತಮ್ಮ ಕೆಲಸ ಕಾರ್ಯಗಳನ್ನು ಒಳ್ಳೆ ರೀತಿಯಿಂದ ಮಾಡಿದರು. ಅದೇ ರೀತಿ ಸಹಿತ ನಮ್ಮ ಪೊಲೀಸರು ಸಹಿತ ಒಳ್ಳೆ ರೀತಿ ಕೆಲಸ ಕಾರ್ಯಗಳನ್ನು ಮಾಡಲಿ ಅಂತ ಈ ಸಂದರ್ಭ ಹೇಳ್ತಾ, ನನಗೆ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ನನ್ನ ನಮಸ್ಕಾರ. ಮಾಡ್ತೀನಿ.